ಹರೇ ಕೃಷ್ಣ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಭೂಮಿಕಾ ಅವರಿಗೆ ಗೊತ್ತಾಗುತ್ತೆ ಸುಧಾ ಅವರಮ್ಮ ಗೌತಮ್ ಅವರಮ್ಮ ಇಬ್ಬರು ಒಂದೇ, ನಾವೆಲ್ಲ ಒಂದೇ ಫ್ಯಾಮಿಲಿ ಅನ್ನೋ ಸತ್ಯ ಅವ್ರಿಗೆ ಗೊತ್ತಾದಾಗ ಅವ್ರಿಗೆ ತುಂಬಾ ಸಂತೋಷ ಆಗುತ್ತೆ. ಆಗ ಸುಧಾ ಅವರು ಬನ್ನಿ ಅತ್ತಿಗೆ ಹೋಗಿ ಅಣ್ಣನಿಗೆ ಈಗಲೇ ಹೇಳೋಣ ಅಂತ ಹೇಳಿ ಹೇಳಿದಾಗ, ಬೇಡ ಸುಧಾ, ಈಗಲೇ ಬೇಡ, ನೀವೆಲ್ಲರೂ ಆ ದೇವರ ಒಂದು ಇಚ್ಛೆಯಿಂದನ ತಾನೇ ಬೇರೆ ಬೇರೆ ಆಗಿದ್ದು, ಇವಾಗ ಆ ದೇವ್ರ ಸ ಸನ್ನಿಧಿನಲ್ಲೇ ನೀವು ಎಲ್ಲರೂ ಒಂದಾದರೆ ಒಳ್ಳೇದಲ್ವಾ ಅಂತ ಹೇಳಿದಾಗ, ಆಯಿತು ಅದಕ್ಕೆ ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ನಿಮಗೆ ಉಳ್ಕೊಳ್ಳೋಕ್ಕೆ ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನಾಳೆ ಎಲ್ಲಿಗೆ ಬರಬೇಕು ಅಂತ ನಿಮಗೆ ಫೋನ್ ಮಾಡಿ ಹೇಳ್ತೀನಿ, ಅಲ್ಲಿಗೆ ಬಂದರೆ ಸಾಕು ಅಂತ ಹೇಳ್ತಾರೆ. ಆಯಿತು ಅತ್ತಿಗೆ ಅಂತ ಅಂದ್ಬಿಟ್ಟು ಸುಧಾ ಅವರು ಹೊರಡ್ತಾರೆ. ಈ ಕಡೆ ಗೌತಮ್ ಅವರು ಡಲ್ಲಾಗಿ ಕೂತಿರೋದನ್ನ ನೋಡಿ ಭೂಮಿಕಾ ಅವರು, ಯಾಕ್ರಿ ಇಷ್ಟೊಂದು ಸಪ್ಪಿ ಕೂತಿದ್ದೀರಾ ಅಂತ ಕೇಳ್ತಾರೆ. ಏನ್ರಿ ನೀವು ಇಷ್ಟೊಂದು ಆರಾಮಾಗಿ ಇದ್ದೀರಲ್ಲ, ಅವಳು ಅಷ್ಟೊಂದು ಮೋಸ ಮಾಡಿ ಹೋಗಿದ್ದಾಳೆ, ನೀವು ನೋಡಿದ್ರೆ ಇಷ್ಟೊಂದು ಆರಾಮಾಗಿ ಇದ್ದೀರಲ್ಲ, ಅವಳು ಮಾಡಿದ್ದು ಸರಿನಾ ಹಾಗಾದರೆ ಅಂತ ಕೇಳ್ತಾರೆ. ಇಲ್ಲ, ಅವ್ರು ಮಾಡಿದ ತಪ್ಪು, ನೀವು ಅದ್ರ ಬಗ್ಗೆ ಎಲ್ಲ ತುಂಬ ಯೋಚನೆ ಮಾಡಬೇಡಿ, ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಆಗ ಈ ನನಗೆ ಎಲ್ಲೂ ಬರೋಕ್ಕೆ ಮೂಡಿಲ್ಲ ಅಂತ ಹೇಳಿದಾಗ, ಪ್ಲೀಸ್ ಗೌ ಗೌತಮ್ ಅವರೇ, ನಾನು ಕೇಳಿದ್ದಕ್ಕೂ ಇಲ್ಲ ಅಂತಿದ್ದೀರಲ್ಲ, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ, ಆಯಿತು ನೀವು ಹೇಳ್ತಿದ್ದೀರಾ ಅಂತ ಒಪ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆನಂದ್ ಅವ್ರಿಗೆ ಕಾಲ್ ಮಾಡಿದ ಭೂಮಿಕಾ, ಆನಂದ್ ಅವರೇ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ನನಗೆ ಅಂತ ಹೇಳಿದಾಗ, ಗೆಳೆಯ ಹೇಗಿದ್ದಾನೆ ಅದಕ್ಕೆ ಅಂತ ಹೇಳ್ತಾರೆ ಕೇಳ್ತಾರೆ. ಅವರು ಆರಾಮಾಗಿದ್ದಾರೆ, ಅವ್ರಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈಗ ನೀವು ನಾನು ಹೇಳೋ ಕೆಲಸ ಮಾಡಿಕೊಡಿ ಪ್ಲೀಸ್ ಅಂತ ಹೇಳ್ತಾರೆ. ಹೇಳಿ ಅದಕ್ಕೆ ಅದೇನು ಮಾಡಬೇಕು ಅಂತ ಕೇಳ್ತಾರೆ. ನಿಮಗೆ ಗೊತ್ತಿರೋವಂತಹ ಯಾವುದಾದ್ರೂ ದೇವಸ್ಥಾನದಲ್ಲಿ ತುಲಾಭಾರಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ. ತುಲಾಭಾರನ ಅದು ಇಂತಹ ಪರಿಸ್ಥಿತಿನಲ್ಲಿ, ಅದು ನಾಳೆನೇ ಯಾರಿಗತ್ಗೆ ಅಂತ ಕೇಳಿದಾಗ ಸುಧಾ ಅವರ ಅಮ್ಮನಿಗೆ ಅಂತ ಹೇಳ್ತಾರೆ. ಏನದಕ್ಕೆ ಅವಳು ನೋಡಿದ್ರೆ ಅಷ್ಟೊಂದು ಮೋಸ ಮಾಡಿ ಹೋಗಿದ್ದಾಳೆ, ನೀವು ಅವಳಿಗೆ ತುಲಾಭಾರ ಮಾಡಿಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದೀರಲ್ಲ ಅಂತ ಹೇಳಿದಾಗ, ಪ್ಲೀಸ್ ಆನಂದ್ ಅವರೇ, ನನಗೆ ಹೆಚ್ಚಿಗೆ ಏನೂ ಹೇಳೋಕ್ಕಾಗಲ್ಲ, ಈಗ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಾಳೆ ಉತ್ತರ ಸಿಗುತ್ತೆ, ದಯವಿಟ್ಟು ಇದೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾರೆ. ಆಯಿತು ಅತ್ತಿಗೆ ಅಂತ ಅಂದ್ಬಿಟ್ಟು ಆನಂದ್ ಅವರು ಫೋನ್ ಇಡ್ತಾರೆ. ಅಲ್ಲಿ ಅಪರ್ಣ ಭೂಮಿಕಾ ಕಾಲ್ ಮಾಡ್ದಂಗಿತ್ತು ಅಂತ ಕೇಳ್ತಾರೆ. ಹೌದು ಅತ್ತಿಗೆನೇ ಕಾಲ್ ಮಾಡಿದ್ದು, ಏನಂತೆ ಭೂಮಿಕಾಗೆ ಅಂತ ಹೇಳಿದಾಗ, ಅದೇ ಆ ಸುಧಾ ಮೋಸ ಮಾಡಿ ಹೋದ್ಲಲ್ಲ, ಅವರಮ್ಮನಿಗೆ ಅತ್ತಿಗೆ ತುಲಾಭಾರ ಮಾಡಿಸ್ಬೇಕಂತೆ ಅಂತ ಹೇಳಿದಾಗ ಅಪರ್ಣನಿಗೂ ಆಶ್ಚರ್ಯ ಆಗುತ್ತೆ. ಆದರೂ ಸ ಆನಂದ್ಗೆ ಹೇಳ್ತಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಯಾರನ್ನಾದರೂ ಕಣ್ಣು ಮುಚ್ಚಿ ನಂಬೋ ವ್ಯಕ್ತಿ ಅಂತಂದರೆ ಭೂಮಿಕಾ ಮಾತ್ರ, ಅವರು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಭೂಮಿಕಾ ಹೇಳ್ದಂಗೆ ಕೇಳು ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಆನಂದವರು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಭೂಮಿಕಾ ಮತ್ತು ಗೌತಮ್ ಅವರು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ. ಇದನ್ನು ನೋಡಿದ ಶಕುನಿ ಮಾಮ ಹೋಗಿ, ಸಿಸ್ಟರ್ ಎಲ್ಲ ಹಾಳಾಗೋ ಥರ ಕಾಣ್ತಾ ಇದೆ, ಏನೋ ನನಗೆ ಹೆಚ್ಚು ಕಡಿಮೆ ಆಗಿದೆ ಅನ್ನಿಸ್ತಾ ಇದೆ. ಅವರಿಬ್ಬರು ನೋಡಿದ್ರೆ ಬೆಳಗ್ಗೆ ಬೆಳಗ್ಗೆನೇ ಎಲ್ಲೋ ರೆಡಿ ಮಾಡ್ಕೊಂಡು ಹೋದರು, ಏನಾದರೂ ಭಾಗ್ಯ ಮತ್ತು ಅವಳ ಮಗಳನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಾರಾ ಅಂತ ಕೇಳಿದಾಗ ಶಕುಂತಲಾ ಕೂಡ ಟೆನ್ಷನ್ ಮಾಡ್ಕೊಳ್ತಾಳೆ. ಹೇಗಾದರೂ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕಲ್ಲ ಅಂತ ಹೇಳಿದಾಗ, ನೀನೇನು ಟೆನ್ಷನ್ ಮಾಡಿ ಮಾಡ್ಕೋಬೇಡಮ್ಮ, ನಾನಿದ್ದೀನಲ್ವ, ಇದನ್ನು ಈಸಿಯಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಎಗ್ ಎಗೆನಿಸ್ಟು ಬಿಸ್ನೆಸ್ ಪಾರ್ಟ್ನರ್ಗೆ ಕಾಲ್ ಮಾಡಿ, ನಿಮಗೆ ನಿಮ್ಮ ಹತ್ರ ಹೇಗಿದ್ರು ಆ ಸುಧಾ ನಂಬರ್ ಇದೆಯಲ್ವಾ, ಅವಳಿಗೆ ಕಾಲ್ ಮಾಡಿ ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಹೇಳಿ ಅಂತ ಹೇಳಿದಾಗ, ಇದರಿಂದ ನನಗೇನು ಲಾಭ, ಅವಳು ಎಲ್ಲಾದರೂ ಹಾಳಾಗೋಗಲಿ ಬಿಡು ಅಂತ ಹೇಳ್ತಾರೆ. ಆಗ ಹಾಗಲ್ಲ ಅಂಕಲ್, ಇದು ಇದರಿಂದ ತುಂಬ ಲಾಭ ಇದೆ, ಅದೇನು ಅಂತ ಆಮೇಲೆ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಆದರೆ ಇವಾಗ ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಹೇಳ್ತೀರಾ ಅಂತ ಹೇಳಿದಾಗ, ಆಯಿತು ನನಗೆ ಒಂದು ಅರ್ಧ ಗಂಟೆ ಟೈಮ್ ಕೊಡು, ನಾನು ತಿಳ್ಕೊಂಡು ಹೇಳ್ತೀನಿ ಅಂತ ಅಂದ್ಬಿಟ್ಟು ಫೋನನ್ನು ಇಡ್ತಾರೆ. ಈ ಕಡೆ ಎಲ್ಲರೂ ಟೆನ್ಷನಲ್ಲಿ ಇರ್ತಾರೆ, ಏನು ಮಾಡ್ತಾರೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿ ಮತ್ತೆ ಸಿಗೋಣ. ಅಲ್ಲಿ ತನಕ.
ನಮಸ್ಕಾರ.